ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಮೊಟ್ಟ ಮೊದಲನೇದಾಗಿ ಹಾಸ್ಟೆಲ್ ಹೊರಗುತ್ತಿ ನೌಕರರು ಟಿ ಗ್ರೂಪು ಈ ಬರುವ ನಾಲ್ಕನೇ ತಾರೀಕಿಗೆ ದಸರಾ ಉತ್ಸವ ಎಲ್ರಿಗೆ ಆರ್ಥಿಕ ಆರ್ಥಿಕ ಸ್ವಾಗತ. ಹಾಗಾಗಿ ಜಿಲ್ಲಾ ಸಮಿತಿ ವತಿಯಿಂದ ಹಾಗೂ ನನ್ನ ವತಿಯಿಂದ ಎಲ್ಲರಿಗೆ ದಸರಾ ಹಬ್ಬದ ಇನ್ನೊಮ್ಮೆ ಆರ್ಥಿಕ ಸ್ವಾಗತ, ಶುಭಾಶಯಗಳು. ಹಾಗಾಗಿ ಇವತ್ತಿನ ದಿವಸ ಹಾಸ್ಟೆಲ್ ಹೊರಗುತ್ತಿ ನೌಕರರ ಡಿ ಗ್ರೂಪ್ ನೌಕರರ ಹಾಸ್ಟೆಲ್ ಸಿಬ್ಬಂದಿ ಅಷ್ಟು ಜನ ಇದ್ದಾರ, ಅಷ್ಟು ಜನರಿಗೆಲ್ಲ ಏನಂದ್ರ ಕರೆದು ಹದಿಮೂರು ತಾರೀಕಿಗೆ ನಾವು ಇಲ್ಲಿಂದ ಯಾರು ಬಸ್ಸಿಗೆ ಬರಬಹುದು ಟಿಕೆಟ್ ತೆಗೆದು, ಟಿಕೆಟ್ ಅಂದ್ರೆ ಹತ್ತು ರೂಪಾಯಿ ಕೊಟ್ಟು ಮೊದಲನೇ ಮೊದಲೇ ಆಧಾರ್ ಕಾರ್ಡ್ ಕೊಟ್ಟು ಬೆಂಗಳೂರಿಗೆ ಹೋಗುವ ಗಾಡಿಗೆ ಒಂದು ಟಿಕೆಟ್ ತೆಕ್ಕೋಬೇಕು. ಆಮೇಲೆ ಯಾರು ಟ್ರೈನ್ಗೆ ಬರ್ತಾರ ಅವರು ಕೂಡ ಆ, ಅವತ್ತಿನ ಅವತ್ತೇ ಟಿಕೆಟ್ ತೆಕ್ಕೊಂಡು ಟ್ರೈನ್ಗೆ ಬರಬೇಕು. ಎರಡು ಹದಿಮೂರು ತಾರೀಕಿಗೆ ಯಾಕೆ ಹೋಗ್ಬೇಕಂತಂದ್ರೆ ಹದಿನಾಲ್ಕನೇ ತಾರೀಕಿಗೆ ಅಲ್ಲಿ ಯಾಕೆ ಹೋಗ್ಬೇಕಂದ್ರ ಎಲ್ಲ ಹಾಸ್ಟೆಲ್ ಹೊರಗುತ್ತಿ ನೌಕರರು ಹೋಗಿ ಆ, ವೇತನ ಸುಪ್ರೀಂ ಕೋರ್ಟ್ ಆದೇಶ ಪರವ ಸ ಮಾಡಿದ್ರು ಕೂಡ ಇದು ಜಾರಿ ಮಾಡ್ತಾ ಇಲ್ಲ. ಹಾಗಾಗಿ ಹಾಸ್ಟೆಲ್ ಡಿ ಗ್ರೂಪು ಅದಕ್ಕೆ ಮುಂಚೆ ಏನಂತಂದ್ರೆ ನಮ್ಮ ಬಿ ಸಿ ಎಂ ಇಲಾಖೆಯಲ್ಲಿ ಸಮಾಜ ಕಲ್ಯಾಣ ಆಗಲಿ, ಮೊರಾರ್ಜಿ ಆಗಲಿ, ಯಾವುದೇ ಇಲಾಖೆಯಲ್ಲಿ ಜನರಿಗೆ ಏನಂದ್ರೆ ಸಂಬಳ ಕಡಿಮೆ ಕೊಡ್ತಾ ಇದ್ದಾರೆ. ಆ ಸಂಬಳಕ್ಕೋಸ್ಕರನೂ ಕೂಡ ನಾವು ಇವತ್ತ ಹೋಗ್ಬೇಕಾಗ್ಯದ. ಕೆಲವೊಬ್ಬರಿಗೆ ಹಾಸ್ಟೆಲ್ ಹೊರಗುತ್ತಿ ನೌಕರರಿಗೆ ಆ ಬಿ ಸಿ ಎಮ್ದವ್ರಿಗೆ ಅಂತಂದ್ರೆ ಅವರಿಗೆ ಆದೇಶ ಪತ್ರ ಇಲ್ಲಿವರೆಗೆ ಕೊಟ್ಟಿಲ್ಲ. ಹಾಗಾಗಿ ಆ, ದಯವಿಟ್ಟು ಅದನ್ನು ಪರಿಗಣಿಸಬೇಕು. ಇನ್ನೊಂದು ಏನಂತಂದ್ರೆ ನಮ್ಮ ಹಾಸ್ಟೆಲ್ ಹೊರಗುತ್ತಿ ನೌಕರರಿಗೆ ಆ ತಿಂಗಳಿಗೆ ಹದಿನೈದು ತಾರೀಕಿಗೆ ನಮ್ಮ ಡ ಅಕೌಂಟಿಗೆ ಜಮಾ ಆಗ್ಬೇಕಂತ ಹೇಳಿ ಒಂದು ಬೇಡಿಕೆ ಇಟ್ಕೊಂಡು ಎಲ್ಲ ನೌಕರರು ಹದಿಮೂರು ತಾರೀಕಿಗೆ ಇಲ್ಲಿಂದ ಹದಿನಾಲ್ಕು ತಾರೀಕಿಗೆ ಅಲ್ಲಿರ್ಬೇಕು ಅಂತ ಹೇಳಿ ಎಲ್ಲ ಇನ್ನೊಮ್ಮೆ ನೌಕರರ ಸಂಘಟನೆ ಎಲ್ಲ ಹಾರ್ಕ ನೌಕರ ಸ ನೌಕರರಿಗೆ ಜಿಲ್ಲಾ ವತಿಯಿಂದ ಹಾಗೂ ನನ್ನ ವತಿಯಿಂದ ಎಲ್ಲರಿಗೆ ಇನ್ನೊಮ್ಮೆ ಆರ್ಥಿಕ ಸ್ವಾಗತವನ್ನು ಹೇಳಿ, ನೀವೆಲ್ಲರೂ ಏನಂತಂದ್ರೆ ಯಾರೂ ಸೂಟಿ ಇರ್ತಾವ, ಯಾರೂ ತಪ್ಪಲಾರ್ದೆ ಬರಬೇಕು. ಎರಡನೇದಾಗಿ ಕಾಲೇಜ್ ಹಾಸ್ಟೆಲ್ ಇದ್ದಾವ, ಕಾಲೇಜ್ ಹಾಸ್ಟೆಲಲ್ಲಿ ಅವರಿಗೆ ಬರ್ಲಿಕ್ಕಾಗಿಲ್ಲ ಅಂದ್ರೆ ಅವ್ರ ಮನೆಯವರಿಗೆ ಕಳಿಸ್ಬೇಕು, ಇಲ್ಲ ಅವ್ರ ಮಗ ಇದ್ರೆ ಮಗನಿಗೆ ಕಳಿಸ್ಬೇಕು, ಇಲ್ಲಾಂದ್ರೆ ಅವ್ರ ಜಾತಿ ಅವ್ರ ಜಾಗದಾಗ ಯಾರಿಗಾರ ಒಂದು ಜಾಗದ ಮೇಲೆ ನಿಂದ್ರಿಸಿ ಅವರಿಗೆ ತರಬೇಕಂತ ಹೇಳಿ ನಾನು ಎಲ್ಲ ರಾಜ್ಯ ಜಿಲ್ಲಾ ಸಮಿತಿ ಪರವಾಗಿ ಹಾಗೂ ರಾಜ್ಯ ಸರ್ವ ಸಮಿತಿ ಪರವಾಗಿ ಎಲ್ಲರಿಗೆ ಏನಂತಂದ್ರೆ ಬರ್ಲಾಕ ಅವರಿಗೆ ಮನ್ ನನ್ನ ಮನಸ್ಸು ನಾನು ಅವರಿಗೆಲ್ಲರಿಗೆ ಅಭಿನಂದನೆ ಸಲ್ಲಿಸುತ್ತೀನಿ. ದಯವಿಟ್ಟು ಎಲ್ಲರೂ ದಯವಿಟ್ಟು ಬರಬೇಕು ಅಂಥೇಳಿ ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಧನ್ಯವಾದ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.